Jai Hind ಎಲ್ಲ ನನ್ನ TA army ಟೈಗರ್ಸ್ಗಳಿಗೆ. ಯಾರೆಲ್ಲ ಟೆರಿಟೋರಿಯಲ್ ಆರ್ಮಿಗೆ ನಾಳೆಯಿಂದನೇ ರ್ಯಾಲಿ ಸ್ಟಾರ್ಟ್ ಆಗ್ತಾ ಇದ್ದಾವೆ ನಮ್ಮ ಕರ್ನಾಟಕದವರಿಗೆ. ನವಂಬರ್ ಅಂದರೆ ನಾಳೆ 21, 22, 23ನೇ ತಾರೀಕಿಗೆ ಬೆಳಗಾವದಲ್ಲಿ. ಸೊ ಬೇರೆ ಬೇರೆ ಜಿಲ್ಲೆಗಳದ್ದು ಬೇರೆ ಬೇರೆ ಡೇಟಿಗೆ ನಿಮ್ಗೆ ಅನೌನ್ಸ್ಮೆಂಟನ್ನು ಮಾಡಿದಾರೆ. ಸೊ ಎಲ್ಲರಿಗೂ ಕೂಡ ನಾನು ಆಲ್ಮೋಸ್ಟ್ ಆಲ್ ಪ್ರತಿಯೊಂದು ಇನ್ಫಾರ್ಮೇಷನನ್ನು ನೋಟಿಸ್ ಅಂದರೆ ನಿಮ್ಗೆ PDF ಮುಖಾಂತರ, ಆಫೀಷಿಯಲ್ ವೆಬ್ಸೈಟ್ ಮುಖಾಂತರ ಬಂದಿರತಕ್ಕಂಥ ಅದ್ರ ಮುಖಾಂತರ ನಿಮ್ಗೆ ಯಾವ ಜಿಲ್ಲೆದವರದು ಯಾವ ದಿನಾಂಕದಂದಿದೆ, ಸೊ ಯಾವ ದಿನಾಂಕದಂದು ಹೋಗಬೇಕು ಅಂತ ಹೇಳಿ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಸಾಕಷ್ಟು ವಿದ್ಯಾರ್ಥಿಗಳು ಯಾಕೆಂದರೆ ಬೆಳಗಾವದಲ್ಲಿ ಕೂಡ ಅಟೆಂಡ್ ಆಗ್ತಾ ಇದ್ದಾರೆ, ನೆಕ್ಸ್ಟ್ ಅದು ಬಿಟ್ಟರೆ ಸಿಕಂದ್ರಾಬಾದಲ್ಲಿ ಕೂಡ ಅಟೆಂಡ್ ಆಗ್ತಾ ಇದ್ದಾರೆ, ಅದು ಬಿಟ್ಟರೆ ಮತ್ತು ನಾಸಿಕ್ದಲ್ಲಿ ಕೂಡ ಇದೆ, ನೆಕ್ಸ್ಟ್ ಕೊಲ್ಲಾಪುರದಲ್ಲಿ ಕೂಡ ರ್ಯಾಲಿಯನ್ನು ಅಟೆಂಡ್ ಆಗ್ತಾ ಇದ್ದಾರೆ. ಸೊ ಎಲ್ಲಾದರೂ ಹೋಗ್ರಿ, ಸೊ ಒಂದನ್ನು ಅಟೆಂಡ್ ಆಗುವ ಕೈಲೆ ಸೊ ಸುಮ್ಮನೆ ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸರ್ ಅಲ್ಲಿ ಆಗ್ಲಿಲ್ಲಪ್ಪ ಅಂದರೆ ಮತ್ತೆ ಇಲ್ಲಿ ಬರೋದು ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಒಂದನ್ನು ಟಾರ್ಗೆಟ್ ಆಗಿ ಇಟ್ಕೊಂಡು ಹೋಗ್ರಿ. ರ್ಯಾಲಿಗೆ ಹೋಗ್ತಾ ಇದ್ದೀರಿ ಅಂತಂದರೆ ಸೊ ಓಕೆ, ನಾನು ಬೆಳಗಾವದಲ್ಲೇ ಹೋಗ್ತಾ ಇದ್ದೀನಿ, ಸೊ ಬೆಳಗಾವ್ 100% ನಾನು ಫಿಟ್ ಮಾಡ್ಕೋತೀನಿ ಅಂತ ಹೇಳಿ 100% ಟಾರ್ಗೆಟ್ ಇಟ್ಕೊಂಡು ಮಾತ್ರ ಹೋಗ್ರಿ. ಸುಮ್ಮನೆ ಅಲ್ಲಿ ಹೋದ್ಮೇಲೆ ಆಗ್ಲಿಲ್ಲಪ್ಪ ಅಂತಂದರೆ ನೆಕ್ಸ್ಟ್ ಮತ್ತೆ ಬೇರೆ ನೋಡಿದ್ರೆ ಆಯ್ತು ಅಂತ ಹೇಳಿ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಟೈಮ್ ಇಲ್ಲ. ನೆಕ್ಸ್ಟ್ ನೀವೇ ಏನಾದರೂ ಅಕಸ್ಮಾತ್ ಕೊಲ್ಲಾಪುರದಲ್ಲಿ ಅಟೆಂಡ್ ಆಗಿ ಮತ್ತೆ ಬೆಳಗಾವಿಗೆ ಬರ್ತಂದ್ರೆ ಸೊ ನೀವು ಬರ್ಬೋದು, 4 ಅವರ್ ಜರ್ನಿ ಆಗುತ್ತೆ. ಸುಮ್ಮನೆ ಸುಸ್ತಾಗಿರುತ್ತೆ ಮನುಷ್ಯನಿಗೆ, ಟೈರ್ಡ್ ಆಗಿರುತ್ತೆ, ಮತ್ತು ಅದೊಂದು ಕಾನ್ಫಿಡೆಂಟ್ ಕಳ್ಕೊಂಡ್ಬಿಟ್ಟಿರುತ್ತೆ. ಓಕೆ, ನಾನು ಅಲ್ಲೇ ಫೇಲ್ ಆಗಿದ್ದೀನಿ ಮತ್ತು ಇನ್ನು ಬೆಳಗಾವದಲ್ಲಿ ಏನು ಪಾಸ್ ಆಗ್ತೀನಿ ಅಂತ ಹೇಳಿ ಕಾನ್ಫಿಡೆಂಟನ್ನು ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದನ್ನು ಅಟೆಂಡ್ ಮಾಡಿ, ಸೊ ಅದನ್ನು ರಿಯಲ್ ಆಗಿ ನಾನು ರಿಯಲ್ ಆಗಿ ಹೊಡಿಲೇಬೇಕಂತ ಟಾರ್ಗೆಟನ್ನು ಇಟ್ಕೊಂಡು ಇಲ್ಲಿ ಹಾಕುವಂಥ ಎಫರ್ಟನ್ನು ಒಂದು ರ್ಯಾಲಿಯಲ್ಲಿ ಎಫರ್ಟ್ ಹಾಕಿದ್ರಪ್ಪ ಅಂದರೆ 100% ಪಾಸ್ ಆಗ್ತೀರಿ. ನನ್ನ ಕಡೆಯಿಂದ ಎಲ್ಲರಿಗೆ ಕೂಡ ಪ್ರತಿ ಒಂದು ಸ್ಟೂಡೆಂಟಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ. ಈ ಸರಿ ನಿಮ್ಮ ಕನಸನ್ನು ಕಟ್ಕೊಂಡಿರ್ತಕ್ಕಂಥದ್ದನ್ನು ಒಂದು ವರ್ಷದ ಪ್ರಯತ್ನ, ಹೋದ ಸರಿ ಫೇಲ್ ಆಗಿ ಈ ಸರಿ ಒಂದು ವರ್ಷದಿಂದನೇ ಪ್ರಯತ್ನವನ್ನು ಮಾಡ್ತಾ ಇದ್ರಿ. ಸಾಕಷ್ಟು ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ ನಾನು, ಹಾರ್ಡ್ ವರ್ಕನ್ನು ಮಾಡ್ತಾ ಇದ್ರಿ. ಎಷ್ಟೋ ಜನ ಡೈಲಿ 3 ಟೈಮ್ಸ್ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿದ್ರಿ. ಎಂಥ ಬಿಸಿಲು ಐತಂದ್ರೂ ಕೂಡ ಅದರಲ್ಲಿ ಹಾರ್ಡ್ ವರ್ಕನ್ನು ಮಾಡಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿದ್ರಿ. ನೀವು ಕಷ್ಟಪಟ್ಟಿದ್ದು ನೋಡ್ಕೆಸೆಂದ ಎಷ್ಟೋ ಜನ ರೂಮ್ ಮಾಡಿಕೊಂಡು, ಸೊ ಎಲ್ಲೋ ಕೋಚಿಂಗ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ ಸುಮ್ಮನೆ ಇನ್ನು ಉಳಿದಿರ್ತಕ್ಕಂಥದ್ದು ಎಲ್ಲನೂ ಕೆಲಸವನ್ನು ಬಿಟ್ಟು, ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಎಲ್ಲನೂ ಬಿಟ್ಕೊಟ್ಟು ಕೇಸಂದ ಒಂದು ದೇಶ ಸೇವೆಯನ್ನು ಮಾಡಬೇಕು, ನನ್ನ ಇಂಡಿಯನ್ ಆರ್ಮಿ ವರ್ದಿಯನ್ನು ಹಾಕ್ಕೊಳ್ಬೇಕಂತ ಒಂದು ಆಸೆ ಇದೆಯಲ್ಲ, ಎಷ್ಟು ಹುಚ್ಚು ನೋಡ್ರಿ ಅದು. ಎಂಥ ವರ್ಕ್ ಮಾಡ್ತಾ ಇದ್ದಾನ, ಸೊ ಬೇರೆ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾನ ಅಂತಂದ್ರೂ ಕೂಡ ಒಂದು ತಿಂಗಳು ಲೀವ್ ತಗೊಂಡು ಕೇಸಂದ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿ ಸೊ ನಾನು ಸೇರ್ಲೇಬೇಕಂತ ಒಂದು ಆಸೆ ಇದೆಯಲ್ಲ, ಅದೆಂಥ ಹುಚ್ಚು ನೋಡ್ರಿ. ಬೇರೆ ಯಾವ ಜಾಬಿಗೆ ಕೂಡ ಅದೊಂದು ಹುಚ್ಚಿರೋದಿಲ್ಲ, ಆದರೆ ಇಂಡಿಯನ್ ಆರ್ಮಿ ವರ್ದಿ ಹಾಕೊಳ್ಬೇಕು, ಅದು ಇಂಡಿಯನ್ ಆರ್ಮಿ ಅಂದ್ರೇ ಗೊತ್ತಿರೋದಿಲ್ಲ ಅಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಆದರೂ ಕೂಡ ನಾನೊಂದು ಹೋಗಬೇಕು, ನಾನು ಕೂಡ ಅದೊಂದು ವರ್ದಿ ಹಾಕೊಳ್ಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ, ಅದು ನನಗೆ ಬಹಳ ಇಂಪಾರ್ಟೆಂಟು, ಬಹಳ ಖುಷಿ ಆಯಿತು.
ಯಾಕಂದರೆ ಅದಕ್ಕಷ್ಟು ವ್ಯಾಲ್ಯೂ ಇದೆ. ಪಡ್ಕೊಳ್ರಿ, ಪಕ್ಕ ಸಿಕ್ಕೇ ಸಿಗುತ್ತಾ. ಅಕಸ್ಮಾತ್ ಯಾರೂ ಮನನೊಂದಕ್ಕೆ ಹೋಗ್ಬೇಡ್ರಿ. ಓಕೆ, ನಾನು ಆಗುತ್ತೋ ಇಲ್ಲೋ, ಸೊ ನಾನು ಹೋಗ್ತಾ ಇದ್ದೀನಿ, ಇಷ್ಟು ಜನಗಳನ್ನು ಬಿಡ್ತಾ ಇದ್ದಾರ, ಇದರಲ್ಲಿ ನಾನು ಒಬ್ಬನು ಪಾಸ್ ಆಗ್ಬೋದಾ, ಆಗಕ್ಕಿಲ್ಲ ಅಂತೇಳಿ ಕೇಸಂದ ಬೇಜಾರಾಗಕ್ಕೆ ಹೋಗ್ಬೇಡ್ರಿ. 100% ನಾನು 5 ಜನಗಳಲ್ಲಿ ನಾನು ಒಬ್ಬ ಇರ್ಬೋದಲ್ಲ, 5 ಜನಗಳಲ್ಲಿ ನಾನು ಒಬ್ಬ ಇರ್ಬೋದಲ್ಲ ಅನ್ಕೊಂಡು ಕೇಸಂದ ಓಡ್ರಿ ಸುಮ್ಮನೆ. ಯಾಕಂದ್ರೆ ಎಷ್ಟೋ ಜನ ಬಂದಿರ್ತಾರ, ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರೇ ಬಂದಿರ್ತಾರ. ಏ ಬೇಡ ಬಿಡಲೇ, 300 200 ಜನಗಳನ್ನು ಬಿಡ್ತಾರ. ಅಲ್ಲಿ ಅಕಸ್ಮಾತ್ ನಾವು ಬಿದ್ವಿ ಅಂದ್ರೆ ಏನಾದರೂ ಪೆಟ್ಟಾತಂದ್ರೆ ಏನು ಮಾಡೋದು? ಇರೋದು ಒಬ್ಬನ ಮಗ ಇರ್ತೀನಿ, ಮತ್ತು ಇನ್ನೇನು ಮಾಡೋದು? ನಮ್ಮಪ್ಪ ಮಮ್ಮಿ ಬೈತಾರ, ನಾನು ವಾಪಸ್ ಹೋಗಿಬಿಡ್ತೀನಿ, ನೀ ಬರ್ತಿದ್ರೆ ಬಾ, ಬಿಡ್ತಿದ್ರೆ ಬಿಡು. ಇಂಥ ಜನಗಳು ಬಹಳ ಬಂದಿರ್ತಾರ, ಇಂಥ ಜನಗಳು ಬಹಳ ಬಂದಿರ್ತಾರ. ಸೊ ಅವ್ರನ್ನ ನೋಡ್ಕೇಸಿಂದ ನೀವು ಹೋಗಕ್ಕೆ ಹೋಗ್ಬೇಡ. ಬೇಕಾದಷ್ಟು ಕಷ್ಟ ಆಗಲ್ರಿ, ಪ್ರಯತ್ನ ಮಾಡಿ ತಾನೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀ ತಾನೆ, ಹಾರ್ಡ್ ವರ್ಕ್ ಮಾಡಿಯಾ, ನಿನ್ನ ಕಾನ್ಫಿಡೆಂಟ್ ಇದೆಯಾ ನಾನು ಹೊಡಿತೀನಿ ಅನ್ನೋದು, ಮತ್ತು ಯಾಕೆ ಹೆದರ್ತೀಯ? 100 ಜನಗಳೆಲ್ಲ 500 ಜನಗಳಲ್ಲಿ ಬಿಡಲಿ, ನಿನಗೆ ಕಾನ್ಫಿಡೆಂಟ್ ಇದೆ, ನಾನು ರನ್ನಿಂಗ್ ಹೊಡಿತೀನಿ, ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ಹೇಳ್ಕೇಸಂದ ಭಯ ಪಡುವಂಥ ಅವಶ್ಯಕತೆ ಏನೈತೆ ಅದರಲ್ಲಿ? ಸುಮ್ಮನೆ ಕಾಲು ತುಳಿತಾರ, ಅದು ಮಾಡ್ತಾರ. ಅವ್ರು ಏನು ಮಾಡಿರ್ತಾರ, ಒಂದಿಷ್ಟು ಜನಗಳು ಟೈಮ್ ಪಾಸಿಗೋಸ್ಕರ ಬಂದಿರ್ತಾರೆ TRLಗೆ. ಅಂಥವ್ರನ್ನ ಬಿಟ್ಟಾಕಿ, ಅಂಥವ್ರನ್ನ ಆ ಸಂಘನೇ ಕಟ್ಟಕ್ಕೆ ಹೋಗ್ಬೇಡ್ರಿ. ಹೋಗ್ರಿ, ಇವತ್ತು ಹೋಗ್ತಿರ್ತಕ್ಕಂಥವ್ರು ಆರಾಮ್ಸೆ ಹೋಗಿ ರೆಸ್ಟ್ ಮಾಡಿರಿ. ರೂಮ್ ಮಾಡ್ಕೊಂಡ್ರು ಪರವಾಗಿಲ್ಲ, ಸರ್ ನನ್ನ ಹತ್ರ ದುಡ್ಡು ಇಲ್ಲ ಸರ್, ನಾನು ರೂಮ್ ಹೇಗೆ ಮಾಡಬೇಕು ಅಂತ ಅನ್ನೋರು ಕೂಡ ಹೊರಗಡೆ ರೈಲ್ವೆ ಸ್ಟೇಷನ್ ನಿಯರೆಸ್ಟ್ ಆಗಿರ್ತಕ್ಕಂಥದ್ದು ಎಲ್ಲಾದರೂ ರೈಲ್ವೆ ಸ್ಟೇಷನ್ಗಳನ್ನು ನೋಡ್ಕೊಡ್ರಿ. ಸುಮ್ಮನೆ ಬೀದಿ ಬೀದಿಯಲ್ಲಿ ರೋಡ್ ದಂಡಿ ಮಣ್ಕೊಳಕ್ಕೆ ಹೋಗ್ಬೇಡ್ರಿ, ಏನಾದ್ರು ವೆಹಿಕಲ್ ಗಿಕಲ್ ಅಡ್ಡಾಡಿರ್ತಾವೆ. ಯಾಕಂದರೆ ಜೀವನನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಅಲ್ಲೆಲ್ಲ ಯಾಕಂದರೆ ಸೊಳ್ಳೆ ಕಡಿಸ್ಕೊಳ್ಳೋದು, ಏನಾದರೂ ಹುಳ ಉಪ್ಪಡಿ ಆ ಥರ ಎಲ್ಲ ಸೇಫ್ಟಿಯಾಗಿ ಇಟ್ಕೊಂಡು ಹೋಗ್ರಿ. ಆ ಒಂದು 5 ಜನಗಳ ಟೀಮ್ ಆಗ್ರಿ, ಟೀಮ್ ಹಾಕೇಸಂದ ಕರೆಕ್ಟಾಗಿ ಊಟ ಮಾಡ್ಕೊಡ್ರಿ. ಸುಮ್ಮನೆ ಆ ಚಾರಿ ಚೂರಿ ಫಾಸ್ಟ್ ಫುಡ್ ಆ ಥರ ಎಲ್ಲ ತಿನ್ನಕ್ಕೆ ಹೋಗ್ಬೇಡ್ರಿ. ಬಜ್ಜಿ, ಪಾನಿಪುರಿ, ಗೋಬಿ ಮಂಚೂರಿ, ಇಂಥ ದೋಸೆ ಗೀಸ ಅಂಥದ್ದು ಏನೂ ತಿನ್ನಕ್ಕೆ ಹೋಗ್ಬೇಡ್ರಿ. ನಿನ್ನ ಹೆಲ್ತಿಗೆ ಏನು ಬೇಕಾಗಿರ್ತದ, ಲಿಂಗಾಯತ್ ಒಂದು ಯಾವುದಾದ್ರೂ ಒಂದು ಚೆನ್ನಾಗಿರ್ತಕ್ಕಂಥ ಖಾನಾವಳಿಯನ್ನು ನೋಡಿಕೊಂಡು, ಇಲ್ಲತ್ತಪ್ಪ ಅಂದರೆ ಮನೆಯಂತ್ರ ಓದಿರ್ತೀರಿ, ಆಲ್ಮೋಸ್ಟ್ ಎಲ್ಲರೂ ಕೂಡ ಬುತ್ತಿ ತೊಗೊಂಡು ಹೋಗಿರ್ತೀರಿ, ಪ್ರತಿಯೊಬ್ಬರು ಕೂಡ ಬುತ್ತಿ ತೊಗೊಂಡು ಹೋಗ್ರಿ. ಕರೆಕ್ಟಾಗಿ ಊಟ ಮಾಡಿರಿ, ಊಟ ಮಾಡಿ ರೆಸ್ಟ್ ಮಾಡ್ಕೊಡ್ರಿ. ರೆಸ್ಟ್ ಮಾಡಿ ಮಾರ್ನಿಂಗ್ ಆರಾಮ್ಸೆಯಾಗಿ ನೀವು ಏನಿಲ್ಲಪ್ಪ ಅಂದ್ರೆ ಆ 3 ಗಂಟೆಗೆ ಹೋಗಿ ಪಾಳೆ ಹಚ್ಚಿರಿ. ಅಕಸ್ಮಾತ್ 12 ಗಂಟೆಗೆ ಪಾಳೆ ಸ್ಟಾರ್ಟ್ ಆಗಿರ್ತಾವೆ, ಅಲ್ಲೇ ಮಕ್ಕೊಂಡಿರ್ತಾರೆ. ಯಾಕಂದ್ರೆ ಹಾಗೆ ಇರ್ತೈತೆ ರೀ TRL ಅಂತಂದ್ರೆ ಅನ್ಕೊಂಡಂಗೆ ಇರೋದಿಲ್ಲ. TRL ಅಂದ್ರೆ 12 ಗಂಟೆಗೆ ಪಾಳೆ ಸ್ಟಾರ್ಟ್ ಆಗಿರ್ತೈತಿ, 12 ಗಂಟೆಗೆ ಹೋಗಿ ಪಾಳೆದಾಗ ಮಕ್ಕೊಂಡಿರ್ತಾರೆ. ಆರಾಮ್ಸೆಗೆ ಕೂಲಾಗಿ ಹೋಗಿ ರ್ಯಾಲಿಯನ್ನು ಪಾಸ್ ಮಾಡ್ಕೊಳ್ರಿ. ಡಾಕ್ಯುಮೆಂಟ್ ಬಗ್ಗೆ ಬಹಳ ಜವಾಬ್ದಾರಿ ಇರಲಿ. ನೀವು ಏನು ಬ್ಯಾಗ್ ತೊಗೊಂಡು ಹೋಗಿರ್ತಿರಲ್ಲ ಅದು ಸೇಫ್ಟಿಯಾಗಿ ಇಟ್ಕೊಡ್ರಿ. ಸುಮ್ಮನೆ ಗದ್ದಲದಲ್ಲಿ ಸುಮ್ಮನೆ ದಾಂಧಲೆ ಮಾಡ್ತಿರ್ತಾರೆ. ಅವಾಗ ಇಂಡಿಯನ್ ಆರ್ಮಿದವರು ಸುಮ್ಮನೆ ನಿಮಗೆ ಹೊಡಿಬೇಕಂತ ಹೊಡಿತಿರೋದಿಲ್ಲ, ಅವ್ರಿಗೆ ನೀವು ದಾಂಧಲೆ ಮಾಡೋದನ್ನ ನೋಡ್ಕೇಸಿಂದ ಬೆದರ್ಸ್ತಿರ್ತಾರೆ ಮಾತ್ರ. ಸೊ ಅವ್ರಿಗೆ ಬೆದರಿ ನೀವು ಆ ಕಡೆ ಓಡೋದು, ಸೊ ನಿಮಗೆ ಬಡದ್ರು ಒಂದು ಏಟ ಬಡ್ದಿರ್ತಾರೆ. ಸುಮ್ಮನೆ ಏನಾದರೂ ಕೈಗೆ ಕಾಲಿಗೆ ಪೆಟ್ಟುಗಳನ್ನು ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಓಕೆ, ಪೆಟ್ಟುಗಳನ್ನ ಹಚ್ಕೊಂಡ್ರಪ್ಪ ಅಂದರೆ ಅಕಸ್ಮಾತ್ ಓಡಾಡುವಾಗ ಆ ಕಡೆ ಈ ಕಡೆ ದುಗಿಸುವಂಥ ಜನಗಳು ಭಾಳ ಬಂದಿರ್ತಾರೆ. ನೆಕ್ಸ್ಟ್ ಬ್ಯಾಗನ್ನು ಸೇಫ್ಟಿಯಾಗಿ ಇಟ್ಕೊಳ್ರಿ, ಬ್ಯಾಗನ್ನು ಮುಂದ್ಗಡೆ ಹಾಕ್ಕೊಳ್ರಿ. ಹಿಂದ್ಗಡೆ ಹಾಕೊಂಡಾಗ ಬ್ಯಾಗ್ನಲ್ಲಿ ಈ ಥರ ಚೋರಿ ಗಿರಿ ಮಾಡೋದು ಆ ಥರ ಈ ಥರ ಮಾಡ್ತಿರ್ತಾರೆ, ಅಂಥ ಜನಗಳು ಕೂಡ ಬಂದಿರ್ತಾರೆ. ಎಲ್ಲನೂ ಕೂಡ ಸಂಭಾಳಿಸ್ಕೊಂಡು ಹೋಗ್ಬೇಕಾಗುತ್ತೆ. ರ್ಯಾಲಿ ಅಂದ್ರೆ ಅಷ್ಟು ಈಸಿಯಾಗಿರೋದಿಲ್ಲ.
ಎಫರ್ಟ್ ಹಾಕ್ರಿ, ಪಾಸ್ ಮಾಡಿಕೊಡ್ರಿ. ನೆಕ್ಸ್ಟ್ ಯಾರೆಲ್ಲ ಅಟೆಂಡ್ ಆಗ್ತಾ ಇದ್ರಲ್ಲ, ಚೆನ್ನಾಗಿ ನಿಮ್ಮ ನಿಮ್ಮ ಪ್ಲೇಸಿಗೆ ಹೋಗಿ ರೆಸ್ಟ್ ಮಾಡ್ಕೊಂಡು ನಾಳೆ ಮಾರ್ನಿಂಗ್ ಆರಾಮ್ಸಾಗಿ ರ್ಯಾಲಿ ಅಟೆಂಡ್ ಮಾಡಿರಿ. 22, 23ನೇ ತಾರೀಕಿರೋವತ್ತು ಅಡ್ವಾನ್ಸ್ ಆಗಿ ಒನ್ ಡೇ ಹೋಗ್ರಿ. ಅಡ್ವಾನ್ಸ್ ಆಗಿ ನೀವು ಜರ್ನಿ ಮಾಡ್ತಾ ಇದ್ರಪ್ಪ ಅಂದರೆ ಜರ್ನಿ ಮಾಡಿ ಸುಸ್ತಾಗುತ್ತೆ, ಒನ್ ಡೇ ಹೋಗಿ ಆರಾಮ್ಸೆ ಕೂಲಾಗಿ ನಿಮ್ಗೆ ತೇಲ ಎಣ್ಣೆ ಗಿಣ್ಣೆ ಹಚ್ಕೊಂಡು ಕೇಸಂದ ಕಾಲನ್ನು ರಿಲ್ಯಾಕ್ಸ್ ಮಾಡ್ಕೊಂಡು, ಇನ್ನು ಉಳಿದಿರ್ತಕ್ಕಂಥದ್ದು ಏನೋ ಸುಮ್ಮನೆ ಶರ್ಟು ಟಿ ಶರ್ಟು ಅಂತ ಅಪ್ಪರ್ ಗಿಪ್ಪರ್ ಏನೋ ಹಾಕೊಳಕ್ಕೆ ಹೋಗ್ಬೇಡ್ರಿ. ಪ್ಯಾಂಟ್ ಗಿಂಟ ಜಸ್ಟ್ ನಿಮ್ದೊಂದು ಟೈಟಿ ಬನಿಯನ್ ಹಾಕೊಂಡ್ರೆ ಬನಿಯನ್ ಹಾಕೊಡ್ರಿ. ಇಷ್ಟನ್ನು ಮಾತ್ರ. ಕೈಯಲ್ಲಿ ವಾಚು, ಖಡ್ಗ, ಕೊರಳಲ್ಲಿ ಬೆಳೆ ಬೆಳೀತಾ ಅವನ್ನೆಲ್ಲನೂ ಕೂಡ ಚೈನ್ ಗಿನ್ ಏನೂ ಹಾಕೊಳಕ್ ಹೋಗ್ಬೇಡ್ರಿ. ನೋಡ್ರಿ, ಒಂದೊಂದು ನಿಮಗೆ ಏನೋ ಒಂದು ವೇಟ್ 1 ಗ್ರಾಮ್ ಐತಂದ್ರೂ ಕೂಡ ಓಡುವ ಟೈಮ್ನಲ್ಲಿ ವೇಟ್ ಆಗುತ್ತೆ. ಆ ಥರ ಏನೋ ವೇಟ್ ಮಾಡ್ಕೊ ಕರೆಕ್ಟಾಗಿ ಹೇರ್ ಕಟ್ಟಿಂಗ್ ಐತಿ ಎಲ್ಲ ಸೇವಿಂಗ್ ಗಿವಿಂಗ್ ಮಾಡ್ಕೊಂಡು ಕರೆಕ್ಟಾಗಿ ಡಿಸಿಪ್ಲಿನಾಗಿ ಹೋಗ್ರಿ. ಯಾಕಂದರೆ ನೀವು ಇಂಡಿಯನ್ ಆರ್ಮಿ ಸೆಲೆಕ್ಷನಿಗೆ ಹೊಂಟಿದ್ರಿ, ಎಷ್ಟು ಡಿಸಿಪ್ಲಿನ್ ಬೇಕಾಗುತ್ತೆ ಅಂದರೆ ಅಷ್ಟು ನಿಮ್ಗೆ ಡಿಸಿಪ್ಲಿನ್ ಎಷ್ಟು ಇರುತ್ತಲ್ಲ ಅಷ್ಟು ನಿಮ್ಗೊಂದು ಕರೇಜ್ ಹುಟ್ಟುತ್ತೆ. ಓಕೆ, ನಾನು ಈ ಥರ ಇದ್ದೀನಲ್ಲ, ಮಿರರ್ನ ಹೊಳ್ಳೆ ಮಳೆ ನೋಡ್ಕೊಳ್ಳೋದು, ಓಕೆ ನಂದು ಕಟಿಂಗ್ ಮಸ್ತಾಗಿದೆ, ಓಕೆ ನಾನು ಇಂಡಿಯನ್ ಆರ್ಮಿ ಸೇರ್ಬೋದಲ್ಲ, ಹೊಳ್ಳೆ ಮಳೆ ಈ ಥರ ನೋಡ್ಕೊಳ್ಳೋದು, ಆ ಕಡೆ ಈ ಕಡೆ ಅದೊಂದು ಹುಚ್ಚು. ನನಗೆ ವರ್ದಿ ಹೇಗಿದ್ರೆ ಹೆಂಗೆ ಆಗ್ಬೋದಲ್ಲ, ನಾನು ಇಂಡಿಯನ್ ಆರ್ಮಿ ಡ್ರೆಸ್ ಹಾಕೊಂಡ್ರೆ ಮಸ್ತ್ ಕಾಣ್ತೀನಲ್ಲ, ಈ ಥರ ಹಂಗೆ ಇಮ್ಯಾಜಿನೇಷನ್ ಹಾಕ್ಕೊಳ್ಳತೀನಿ ಅಂತ ಹೇಳ್ಕೇಶನ್ ಇಮ್ಯಾಜಿನೇಷನ್ ಮಾಡ್ಕೊಡ್ರಿ. ಕರೆಕ್ಟಾಗಿ ಹೋಗ್ರಿ. ಎಲ್ಲರೂ ಕೂಡ ಇದೊಂದು ಇನ್ಫಾರ್ಮೇಷನನ್ನು ಕೊಡಬೇಕು ಅಂತ ಹೇಳ್ಕೇಶನ್ ಈ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ. ಡಾಕ್ಯುಮೆಂಟ್ಸ್ಗಳನ್ನ ಇನ್ನೊಂದು ಸರಿ ಕೇಳ್ಕೊಡ್ರಿ. 10ನೇ ತರಗತಿ marks card, Aadhaar card, next domicile certificate ನಿವಾಸ ಪ್ರಮಾಣ ಪತ್ರ, ನೆಕ್ಸ್ಟ್ ಫೋಟೋಸ್. ಇಷ್ಟು ಡಾಕ್ಯುಮೆಂಟ್ಗಳಂದರೆ ಒಳಗಡೆ ಎಂಟ್ರಿ ಆಗಬೇಕು. ಸರ್ ನಾನು ಹೋಗಿ ರ್ಯಾಲಿ ಹೊಡಿಬೇಕು ಅಂದ್ರಪ್ಪ ಅಂದರೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ಕಡ್ಡಾಯ ಬೇಕಾಗುತ್ತವು. ಸೊ ರನ್ನಿಂಗ್ ಪಾಸ್ ಆದ್ರಪ್ಪ ಅಂದರೆ SLC marks card, Aadhaar card, PAN card, passport size photo, next domicile certificate, residential certificate, caste income certificate, next character certificate, unmarried certificate. So ಇವೆಲ್ಲನೂ ಕೂಡ ಸರ್ಟಿಫಿಕೇಟ್ಗಳನ್ನು ಒರಿಜಿನಲ್ ತೋರಿಸ್ರಿ ಅಂತಾರೆ. ಆಮೇಲೆ ಒಂದು ಸೆಟ್ ಜೆರಾಕ್ಸನ್ನು ಇಸ್ಕೊಳ್ತಾರೆ. ಓಕೆ, ಅವೆಲ್ಲ ಪಾಸ್ ಆದಮೇಲೆ ಸೊ ನೀವು ಹೊಳ್ಳಿ ಹೋಗಿ ರೀಸೆಂಟಾಗಿ ತೆಗಿಸ್ಕೊಡಕ್ಕೆ ಬರ್ತೈತಿ. ಸೊ ಜಸ್ಟ್ ನಿಮಗೆ ಮೂವ್ ಅಪ್ ಆಗಕ್ಕೆ ಇಷ್ಟು ಡಾಕ್ಯುಮೆಂಟ್ಸ್ಗಳು, domicile, SLC marks card, Aadhaar card, photo, ಇಷ್ಟು ಡಾಕ್ಯುಮೆಂಟ್ಸ್ಗಳಿದ್ರೆ ಸಾಕು. ಓಕೆ, ಯಾರೆಲ್ಲ TRLಗೆ ಎಲ್ಲಿ ಅಟೆಂಡ್ ಆಗ್ತಾ ಇದ್ದೀರಾ ಪ್ರತಿ ಒಂದು ವಿದ್ಯಾರ್ಥಿಗಳನ್ನು ಕೂಡ ಮಿಸ್ ಮಾಡದೇನೆ ಕಮೆಂಟ್ ಸೆಕ್ಷನ್ ಏನಿದೆಯಲ್ಲ, ಸೊ ಇದರಲ್ಲಿ ಕಮೆಂಟನ್ನು ಮಾಡಿ, ಯಾರು ಕೂಡ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಂದು ಓಕೆ ಗೊತ್ತಾಗುತ್ತಲ್ಲ ನಮ್ಮ ಕರ್ನಾಟಕದವರು ಎಲ್ಲೆಲ್ಲಿ ಕಾಂಪಿಟೇಷನ್ ಕೊಡ್ತಾ ಇದಾರ. ನಾನು ಹೇಳೋಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಇಷ್ಟು ಕಮೆಂಟನ್ನು ಪ್ರತಿಯೊಬ್ಬರು ಕೂಡ ಕಮೆಂಟನ್ನು ಓದಿದ್ರಪ್ಪ ಅಂದರೆ ಸೊ ಬೆಳಗಾವದಲ್ಲಿ ಇಷ್ಟು ಜನ ಹೋಗ್ತಾ ಇದ್ದಾರೆ, ಕೊಲ್ಹಾಪುರದಲ್ಲಿ ಇಷ್ಟು ಜನ ಹೋಗ್ತಾ ಇದ್ದಾರೆ, ನಾಸಿಕ್ದಲ್ಲಿ ಇಷ್ಟು ಹೋಗೋದು ಅಂದರೆ ನಿಮ್ಗೆ ಗೊತ್ತಾಗುತ್ತಾ. ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಹಾಕಿ. ಸೊ ನಿಮ್ಗೆ ಕಾನ್ಫಿಡೆಂಟ್ ಬರ್ತಾ ಎಲ್ಲೆಲ್ಲಿ ಜನ ಎಷ್ಟು ಜನ ಅಟೆಂಡ್ ಆಗ್ತಾ ಇದ್ದಾರೆ ಅಂತ ಹೇಳ್ಕೇಶಂದ. ಓಕೆ, ಚೆನ್ನಾಗಿ ಅಟೆಂಡ್ ಮಾಡಿರಿ. ಸೊ ಇನ್ನೂ ಏನಾದರೂ ಇದರಲ್ಲಿ ಡೌಟ್ ಇತ್ತಪ್ಪ ಅಂದರೆ ನಾನು ಕೂಡ ಬೆಳಗಾವಿಗೆ ಬರ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರಿಗೆ ಭೇಟಿ ಆಗ್ಬೇಕಂತ ಹೇಳ್ಕೇಶಂದ ಬರ್ತೀನಿ. ಸೊ ಇನ್ನೂ ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಡ್ರಿ. ನಾಳೆ ಬಂದಿರತಕ್ಕಂಥ ಅಪ್ಡೇಟು ಪ್ರತಿಯೊಂದು ವಿಡಿಯೋಗಳನ್ನು ಯಾವ ಥರ ಹಿಡಿತಾ ಇದ್ದಾರೆ, ಸೊ ಏನು ಮೆಡಿಕಲ್ ಯಾವ ಥರ ನಡೀತಾ ಇದೆ, ಎಷ್ಟು ಜನಗಳನ್ನು ತೊಗೋತಾ ಇದ್ದಾರೆ, so height, weight, chest, running, ಪ್ರತಿ ಒಂದು ಇನ್ಫಾರ್ಮೇಷನ್ ನಾಳೆ ವಿಡಿಯೋದಲ್ಲಿ ನಿಮ್ಗೆ ಲೈವ್ ಆಗಿ ಅಪ್ಡೇಟನ್ನು ಕೊಡ್ತೀನಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಕೂಡ all the best, all the best, all the best. ಪಕ್ಕ ಈ ಸರಿ ಇಂಡಿಯನ್ ಆರ್ಮಿ ವರದಿ ಹಾಕ್ಕೊಳ್ಳೇಬೇಕು. ಜೈ ಹಿಂದ್, ಜೈ ಕರ್ನಾಟಕ.